ಹರೇ ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತಿನ ಈ ವಿಶೇಷವಾದ ಆದ್ಯ ಪುಸ್ತಕ ಭಂಡಾರದ ಸಂಚಿಕೆಯಲ್ಲಿ ಜ್ಯೋತಿಷ್ಯದ ಕುರಿತಾದಂತಹ ಒಂದು ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಆ ಪುಸ್ತಕ ಯಾವುದು ಅಂತಂದರೆ ನೀವು ಇಲ್ಲಿ ನೋಡ್ಬೋದು, ಐವತ್ತೈದು ದಿನಗಳಲ್ಲಿ ಜ್ಯೋತಿಷ್ಯ ಕಲಿಯಿರಿ. ಈ ರೀತಿ ಜ್ಯೋತಿಷ್ಯದ ಪುಸ್ತಕಗಳನ್ನು ಕೂಡ ತುಂಬ ಜನ ಹುಡುಕ್ತಾ ಇರ್ತೀರಾ. ಆದ್ಯ ಪುಸ್ತಕ ಭಂಡಾರದಲ್ಲೂ ಕೂಡ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ಪುಸ್ತಕಗಳು ಲಭ್ಯವಿದೆ. ಆ ಎಲ್ಲ ಒಂದೊಂದು ವಿಶೇಷವಾದಂತಹ ಪುಸ್ತಕಗಳ ಒಂದು ಸಂಕ್ಷಿಪ್ತವಾದ ವಿಡಿಯೋಸ್ಗಳು ನಿಮಗೆ ಈ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲಲ್ಲಿ ನೋಡೋದಕ್ಕೆ ಸಿಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ತಪ್ಪದೆ ಆದ್ಯ ಪುಸ್ತಕ ಭಂಡಾರ ಅನ್ನುವಂತಹ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಹಾಗಾದ್ರೆ ಇವತ್ತಿನ ಈ ವಿಶೇಷವಾದ ಸಂಚಿಕೆಯಲ್ಲಿ ನಾವು ನೋಡ್ತಾ ಇರುವಂತಹ ಈ ಪುಸ್ತಕದಲ್ಲಿ ಎಷ್ಟು ಪುಟಗಳಿದೆ, ಈ ಪುಸ್ತಕದಲ್ಲಿ ಬೆಲೆ ಏನಾಗಿದೆ, ಈ ಪುಸ್ತಕವನ್ನ ಬರೆದಿರುವಂತಹ ಲೇಖಕರು ಯಾರು, ಮತ್ತೆ ಈ ಪುಸ್ತಕದ ಒಳಗಡೆ ಏನೆಲ್ಲ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಷಯಗಳಿದೆ, ಅಂದ್ರೆ ಐವತ್ತೈದು ದಿನಗಳಲ್ಲಿ ನಾವು ಜ್ಯೋತಿಷ್ಯವನ್ನು ಕಲಿಯುವಂತಹ ವಿಷಯಗಳು ಏನಿದೆ ಅಂತ ನಾವೀಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಪುಸ್ತಕದ ಹೆಸರು ನೋಡ್ಬೋದು, ಐವತ್ತೈದು ದಿನಗಳಲ್ಲಿ ಜ್ಯೋತಿಷ್ಯ ಕಲಿಯಿರಿ ಅಂತ ಹೇಳ್ಬಿಟ್ಟು ಈ ಪುಸ್ತಕದ ಮೇಲೆ ಇದೆ. ಹಾಗೆಯೇ ಈ ಪುಸ್ತಕದ ಒಂದು ಲೇಖಕರು ಯಾರು ಅಂತ ನಾವು ನೋಡೋದಾದ್ರೆ ಜ್ಯೋತಿಷಾಚಾರ್ಯ ಜ್ಯೋತಿಷ್ಯ ಶಾಸ್ತ್ರಿ ಡಿ ಎನ್ ವೆಂಕಟೇಶ್ ಅಂತ ಹೇಳ್ಬಿಟ್ಟು ಈ ಪುಸ್ತಕದ ಒಂದು ಲೇಖಕರಾಗಿದ್ದಾರೆ. ಹಾಗೆಯೇ ಈ ಪುಸ್ತಕದಲ್ಲಿ ಮೊದಲನೇದಾಗಿ ಪುಟಗಳು ಎಷ್ಟಿದೆ ಅಂತ ನಾವು ನೋಡೋಣ. ಯಾಕಂದರೆ ಐವತ್ತೈದು ದಿನಗಳಲ್ಲಿ ನಾವು ಜ್ಯೋತಿಷ್ಯನ ಕಲಿಬಹುದು ಅಂತ ಈ ಪುಸ್ತಕ ಹೇಳ್ತಾ ಇದೆ. ಆ ಪುಟಗಳು ಎಷ್ಟಿದೆ ಅಂತ ನಾವು ನೋಡೋದಾದ್ರೆ ಈ ಪುಸ್ತಕದಲ್ಲಿ ನಮಗೆ ಒಟ್ಟು ನಾನ್ನೂರ ಎಪ್ಪತ್ತೆಂಟು ಪುಟಗಳಿದೆ. ಅಂದರೆ ನಾನ್ನೂರ ಎಪ್ಪತ್ತೆಂಟು ಪುಟಗಳಿರುವಂತಹ ಅತ್ಯಂತ ವಿಸ್ತಾರವಾದಂತಹ ಪುಸ್ತಕ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಹಾಗಾದ್ರೆ ಈ ಪುಸ್ತಕದ ಒಳಗಡೆ ಇರುವಂತಹ ಪರಿವಿಡಿನ ನಾವೀಗ ಒಂದ್ಸಾರಿ ನೋಡೋಣ. ಈ ಪುಸ್ತಕದ ಪರಿವಿಡಿಯಲ್ಲಿ ನಮಗೆ ಮೊದಲನೇದಾಗಿ ಪರಿವಿಡಿಯಲ್ಲಿ ನಾವೀಗ ನೋಡೋದಾದ್ರೆ ಮೊದಲನೇದಾಗಿ ಪಾಠ ಒಂದು ಅಂತ ಇದೆ. ಅಂದ್ರೆ ಈ ಒಂದು ಪಾಠ ಒಂದರಲ್ಲಿ ಏನು ವಿಷಯ ಇದೆ ಅಂತ ನಾವೀಗ ತಿಳ್ಕೊಳ್ಳೋದಾದ್ರೆ ಜ್ಯೋತಿಷ್ಯ ಶಾಸ್ತ್ರದ ಪರಿಚಯವನ್ನ ಪಾಠ ಒಂದರಲ್ಲಿ ತಿಳಿಸಲಾಗಿದೆ. ಹಾಗೆಯೇ ಪಾಠ ಎರಡರಲ್ಲಿ ಕಾಲಗಣನೆ, ಪಾಠ ಮೂರರಲ್ಲಿ ಸಂವತ್ಸರ, ಪಾಠ ನಾಲ್ಕರಲ್ಲಿ ಆಯನ, ಮತ್ತೆ ಪಾಠ ಐದರಲ್ಲಿ ಪಂಚಾಂಗ ಅಂದರೇನು, ಪಾಠ ಆರರಲ್ಲಿ ರಾಶಿ ಚಕ್ರ, ಪಾಠ ಏಳರಲ್ಲಿ ಗ್ರಹಗಳ ಬಗ್ಗೆ ಇದೆ, ಪಾಠ ಎಂಟರಲ್ಲಿ ಗ್ರಹಗಳ ಸ್ವರೂಪ ಅದರ ಬಗ್ಗೆ ತಿಳಿಸಲಾಗಿದೆ, ಪಾಠ ಒಂಬತ್ತರಲ್ಲಿ ಜಾತಕ ರಚನಾ ಕ್ರಮ ಅಂತ ಇದೆ. ಸೊ ಈ ರೀತಿಯಾಗಿ ಒಟ್ಟು ನಮಗೆ ಐವತ್ತೈದು ಪಾಠಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಅಂತಂದ್ರೆ ಈ ರೀತಿಯ ವಿಶೇಷವಾದ ಒಂದು ಮಾಹಿತಿಗಳನ್ನ ಇಲ್ಲಿ ತುಂಬಾನೇ ವಿಸ್ತಾರವಾಗಿ ಈ ಪುಸ್ತಕದಲ್ಲಿ ತಿಳಿಸಲಾಗಿದೆ. ಈ ಪುಸ್ತಕದ ಒಳಗಡೆ ಇರುವಂತಹ ಕೆಲವು ವಿಷಯಗಳನ್ನ ನೀವು ನೋಡೋದಾದ್ರೆ ಇಲ್ಲಿ ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇರ್ಬೋದು. ಸೊ ಈ ಪುಸ್ತಕದ ಒಳಗಡೆ ಈ ರೀತಿಯಾಗಿ ನಮಗೆ ನೋಡೋದಕ್ಕೆ ಸಿಗುತ್ತೆ.
ನಾನು ನಿಮಗೆ ಈ ಪರಿವಿಡಿಯಲ್ಲಿ ಇರುವಂತಹ ಕೆಲವು ವಿಷಯಗಳನ್ನು ಮಾತ್ರ ನಿಮಗೆ ಹೇಳಿದೆ. ಅಂದರೆ ಪಾಠ ಒಂದರಿಂದ ಒಂದು ಆರು ಏಳು ಪಾಠದೊಳಗಡೆ ಏನೆಲ್ಲ ಬರುತ್ತೆ ಅಂತ ಹೇಳಿದೆ. ಸೊ ಈ ರೀತಿ ಐವತ್ತೈದು ಪಾಠಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಈ ಐವತ್ತೈದು ದಿನಗಳಲ್ಲಿನೇ ಈ ಜ್ಯೋತಿಷ್ಯವನ್ನು ನಾವು ಯಾವ ರೀತಿಯಾಗಿ ಕಲಿಬಹುದು ಅನ್ನೋದರ ಸ್ಪಷ್ಟವಾದ ವಿವರಣೆಯನ್ನು ಈ ಪುಸ್ತಕ ನೀಡುತ್ತೆ. ಸೊ ಹಾಗಾದ್ರೆ ಯಾರಿಗೆಲ್ಲ ಐವತ್ತೈದು ದಿನಗಳಲ್ಲಿ ಜ್ಯೋತಿಷ್ಯ ಕಲಿಬೇಕಂತ ಇದೆ, ಈ ಪುಸ್ತಕ ಅವರಿಗೆ ತುಂಬಾನೇ ಒಂದು ಬೆಸ್ಟ್ ಪುಸ್ತಕ ಅಂತ ನಾನು ಹೇಳ್ತೀನಿ. ಹಾಗೆಯೇ ಈಗ ಈ ಪುಸ್ತಕದ ಬಗ್ಗೆ ನಾವು ತಿಳ್ಕೊಂಡ್ವಿ, ಐವತ್ತೈದು ದಿನಗಳಲ್ಲಿ ಕಲಿಯುವಂತಹ ಈ ಜ್ಯೋತಿಷ್ಯದ ಪುಸ್ತಕದ ಪುಟಗಳೇನು ಎಲ್ಲದನ್ನು ಕೂಡ ತಿಳ್ಕೊಂಡ್ವಿ. ಸೊ ಈಗ ನಿಮಗೆ ಇದರ ಬೆಲೆ ಎಷ್ಟಿರ್ಬೋದು ಅಂತ ಅನಿಸ್ತಾ ಇರ್ಬೋದು. ಈ ಪುಸ್ತಕದ ಬೆಲೆ ಬಂದು ಆರುನೂರು ರೂಪಾಯಿ ಆಗುತ್ತೆ. ಇದಕ್ಕೆ ನಿಮಗೆ ಪೋಸ್ಟಲ್ ಚಾರ್ಜ್ ಏನಿದೆ ಅದು ಪ್ರತ್ಯೇಕವಾಗಿ ಇರುತ್ತೆ. ಸೊ ಹಾಗಾದ್ರೆ ಮತ್ತೆ ಯಾಕೆ ತಡ, ಇಲ್ಲಿ ಕಾಣಿಸ್ತಿರೋಂಥ ಈ ಸಂಖ್ಯೆಗೆ ನೀವು ವಾಟ್ಸಪ್ಪಲ್ಲಿ ಐವತ್ತೈದು ದಿನಗಳಲ್ಲಿ ಜ್ಯೋತಿಷ್ಯ ಕಲಿಯಿರಿ ಅಂತ ಹೇಳ್ಬಿಟ್ಟು ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ನ ಮಾಡಿದ್ರೆ ಸಾಕು, ನಿಮಗೆ ಅದರ ಒಂದು ಪೇಮೆಂಟ್ ಡೀಟೇಲ್ಸ್ನ ಕಳಿಸ್ಕೊಡ್ಲಾಗತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ಒಂದು ಸ್ಕ್ರೀನ್ಶಾಟ್ ಕಳಿಸಿ, ಜೊತೆಗೆ ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ನಿಮಗೆ ಪೋಸ್ಟ್ನ ಮಾಡಲಾಗುತ್ತೆ. ನಮಸ್ಕಾರ.